ಈ ನೇಗಲ ಐತ್ಲ, ಒಟ್ಟ ಅಂದ್ರೆ ಒಟ್ಟ 30,000 ರೂಪಾಯಿ, 30,000 ರೂಪಾಯಿ ಐತಿ. ಆಯಿಲ್ ಪಲ್ಟಿ ಐತಿ.
Boron steel.
Boron steel ತಯಾರು ಮಾಡ್ದಕ್ಕ ನೀವು ನಡೆಸ್ಬೋದು. ಇದು ಒಂದ್ ವರ್ಷ ಗ್ಯಾರಂಟಿ ಕೊಡ್ತಾರು ಕಂಪ್ನಿ. ನೋಡ್ರಿ, ಇಲ್ಲಿ ಫುಲ್ ಸ್ಪೇಸ್ ಐತಿದ್ರು ಏನು ಶಿಖರಪ್ಪ ಅನ್ಸಕಟ್ಟ ತಟ್ಟಂಗಿಲ್ಲ, ಟ್ರ್ಯಾಕ್ಟರ್ ನಿವಾತ್ಲೆ ಹೋಗ್ತತಿ. ಸೊ ನಮಸ್ಕಾರ ಎಲ್ಲ ತಿಂಡಿ ಕರ್ನಾಟಕ ಮಂದಿಗೆ. ವಿಷಯ ಏನಪ್ಪಾ ಅಂದ್ರೆ ಇವತ್ತು ಮತ್ತೆ ಬಂದು ನಾವು ಮತ್ತೊಂದು ಇವತ್ತು ಏನು ವಿಶೇಷ ಮಾಡಂದ್ರೆ ಇವತ್ತು ನೇಗಿಲ್ ರಿವೈವ್ ಮಾಡೋರ್ದಿವು, ನಾಂಗರ್ ನೇಗಿಲ್ ರಿವೈವ್ ಮಾಡೋರ್ದಿವು. ಇವತ್ತು ಕೇಳೋಣ ಬರ್ರಿ. ಇಲ್ಲಿ ನಾವು ಇಲ್ಲೇ ಇದೀವು, ಜತ್ ತಾಲೂಕದಾಗ ಅದೀವು. ಮೇನ ಇವ್ರದ್ದು ಹಾಕೋ ಶಾಖ ಐತಿ, ಕನ್ನಡದಾಗ ಐತಿ, ಬೇಕಾದ್ರೆ ವಿಜಯಪುರದಾಗ ಸಕಟ್ ಐತಿ. ಅದಕ್ಕೋಸ್ಕರ ನಾವು ಇವತ್ತು ಕೇಳೋಣ ಬರ್ರಿ, ಈ ನೇಗಿಲ್ ಎಲ್ಲ ರಿವೈವ್ ಕೇಳೋಣ. ನಾನು ಹಿಂದೆ ಹೆಂಗೆ ಕಾಣಿಸ್ತೈತಿ ನೋಡ್ರಿ, ಇದ್ರದ್ದೆಲ್ಲ ರಿವೈವ್ ಕೇಳೋಣ ಬರ್ರಿ, ಮಾಲಕರಿಗೆ ಕೇಳೋಣ ಬರ್ರಿ.
नमस्कार शेतकरी बंधूंनो, आज आपण रिव्ह्यू करणार आहोत उमिया कंपनीच्या प्लावचा. डबल प्लाव आहे हा हायड्रोलिकमध्ये. तर हे भारतातली सगळ्यात मोठी हायड्रोलिक प्लाव विकणारी कंपनी आहे.
ಇದೇನೈತಿ ನೋಡ್ರಿ, ಇದು ನೇಗಿಲ ಇಂಡಿಯಾದಾಗ ಹೆಚ್ಚು ಸೇಲ್ ಆಗೋ ಕಂಪ್ನಿ ಐತಿ. ಇದು ಯಾವ ಕಂಪ್ನಿ ಐತಿ ಅಂದ್ರೆ
उमिया, उमिया.
ಉಮಿಯಾ ಕಂಪ್ನಿ ಐತಿ. ಉಮಿಯಾ ಕಂಪ್ನಿದ ಫುಲ್ ಅಂದ್ರೆ ಫುಲ್ ಹೆವಿ ಕಂಪ್ನಿ ಐತಿ ಅಂತ ಹೇಳ್ಬೋದು. ಫುಲ್ ನ್ಯೂ ಟೆಕ್ನಾಲಜಿಯಿಂದ ಲಾಂಚ್ ಐತಿ ಹೇಳ್ಬೋದು. ಮತ್ತು ಇವ್ರದ ಜಾಸ್ತಿ ಇಂಡಿಯಾದಾಗ ಎಲ್ಲ ಪೂರ್ತಿ ಹೆಚ್ಚು ಸೇಲ್ ಆಗಿದ ಕಂಪ್ನಿ ಐತಿ ಅಂತ ಹೇಳ್ಬೋದು. ಹಂಗೆ ಇದು ಎಷ್ಟು HP ಬರ್ತೈತಿ, ಏನು ಬರ್ತೈತಿ, ಇದು ಆಯಿಲ್ ಪಲ್ಟಿ ಎಲ್ಲ ನಿಮ್ಗೆ ರಿವ್ಯೂ ಕೊಡ್ತಾರೆ ಬರ್ರಿ.
हे पलटी चालवण्यासाठी आपल्याला कमीत कमी 45 HP ट्रॅक्टरची रिक्वायरमेंट आहे आणि हायड्रोलिक डिस्ट्रीब्युटर असणं गरजेचं आहे.
ಇದೇನೈತಿ ನೋಡ್ರಿ, ಇದು 45 HP ಹಿಡ್ದ ಮುಂದಿನ ಟ್ರ್ಯಾಕ್ಟರ್ ನಡೀತಿ. ಮತ್ತೇನೈತಿ, ಹೈಡ್ರೋಲಿಕ್ ಸಿಸ್ಟಮ್ ಐತಿ. ಇದ ಎಲ್ಲ ನಿಮ್ಗೆ ತೋರ್ಸ ಐತಿ. ಆಯಿಲ್ ಪಲ್ಟಿ ಐತಿ, ನಿಮ್ಗೆ ಫುಲ್ ಇಂಟ್ರೆಸ್ಟಿಂಗ್ ಐತಿ ಅಂತ ಹೇಳ್ಬೋದು. ಇದು ಫುಲ್ ಹೆವಿ ಪೆನ್ ಐತಿ ಅಂತ ಹೇಳ್ಬೋದು.
त्याचा सिलेंडर आपण काढून ठेवलेला आहे. हेवी ड्युटीमध्ये सिलेंडर येतो, हायड्रोलिक सिलेंडर. ते काढून ठेवला, डिलिव्हरी देताना तुम्हाला जोडून देणार.
ಇದೇನೈತಿ, ಇದ್ರದ ಹೆವಿ ಡ್ಯೂಟಿ ಸಿಲಿಂಡರ್ ಐತಿ. ಈಗ ಇಲ್ಲಿ ಹೊರಗೆ ಹಚ್ಚಾರ ಅಂತ ಹೇಳಿ ಈಗ ತೆಗೆದಿಟ್ಟಾರು. ನೀವು ನೋಡ್ಲಾಕ ಬಂದಾಗ ಅದು ಸಿಲಿಂಡರ್ ಮತ್ತು ನಿಮಗೆ ಜೋಡಿಸಿ ಕೊಡೋದ್ನಾಗ ಆ ಸಿಲಿಂಡರ್ ಕುಣಿಸಿ ನಿಮಗೆಲ್ಲ ಫುಲ್ ಇಂಟ್ರೆಸ್ಟಿಂಗ್ ಇವ್ರದ್ದೆಲ್ಲ ಇಲ್ಲಿ ಬಂದು ನೋಡ್ರಪ್ಪ, ನಿಮಗೆ ಎಲ್ಲ ಫುಲ್ ಎಲ್ಲ ರಿವ್ಯೂ ಮಾಡಿ ಹೇಳ್ಕೊಡ್ತಾರು.
हे स्टँडर्ड प्रोसेसने बनवलेलं, बोरॉन स्टील मटेरियलचा वापर करून बनवलेलं फाळ आहे ते. एक्स्ट्रा हेवी ड्युटी लॉंग लाईफसाठी.
ಏನೈತಿ, ಫುಲ್ ಹೆವಿ ಅಂದ್ರೆ boron Boron ಸ್ಟೀಲೇ ತಯಾರು ಮಾಡಿದ ಕಂಪ್ನಿ ಐತಿ.
boron steel.
ಫುಲ್ ಹೆವಿ ಅಂದ್ರೆ ಲಾಂಗ್ ಟೈಮ್ ಅಂದ್ರೆ ಭಾಳ ವರ್ಷ ತನಕ ನೀವು ನಡೆಸ್ಬೋದು ಇದನ್ನ. ಫುಲ್ ಹೆವಿ ಐತಿ ಅಂತ ಹೇಳ್ಬೋದು.
या प्लावसाठी आपण पूर्ण एक वर्षाची मांडीला वॉरंटी देतोय आणि एक वर्ष सिलेंडरला वॉरंटी देतोय.
ಇದಕ್ಕೇನೈತಿ, ಸಿಲಿಂಡ್ರ ಮತ್ತು ಮಾಂಡಿ ಇದಕ್ಕೆ ವಾರಂಟಿ ಕೊಡ್ತಾರು. ಸಿಲಿಂಡರ್ ಅಂದ್ರೆ ಇಲ್ಲಿ ಇರೋದು ನೋಡಿ, ಇದು ಸಿಲಿಂಡ್ರ ಅಂತ ಮಾಂಡಿ. ಸಿಲಿಂಡ್ರ ಅಂದ್ರೆ ಇಲ್ಲಿ ಇರೋದು ನೋಡ್ರಿ ಇದು. ಈ ಸಿಲಿಂಡ್ರ ಮತ್ತು ಇದೇನಿರುತ್ತೆ ನೋಡ್ರಿ, ಇದು ಒಂದು ವರ್ಷ ಗ್ಯಾರಂಟಿ ಕೊಡ್ತಾರು ಕಂಪ್ನಿದಿಂದ.
इकडे. हे दोन फाळ आणि चेसीच्या मध्ये इतर प्लावच्या तुलनेमध्ये जास्त अंतर असल्यामुळं तुमच्या शेतातला चगा स्वतः जो असतो तो ह्याच्यामध्ये फसत नाही आणि ट्रॅक्टरवरती कमीत कमी लोड येतो.
ಈ ಬ್ಯಾರೆ ಕಂಪನಿ ಗತ್ಲೆ ಇದಿಲ್ಲ. ಇದೇನೈತಿ ನೋಡ್ರಿ, ಇಲ್ಲಿ ಫುಲ್ ಸ್ಪೇಸ್ ಐತಿ. ಇದ್ರ ಏನು ಶಿಖರಪ್ಪ ಅನ್ಸಕಟ್ಟ ತಟ್ಟಂಗಿಲ್ಲ, ಟ್ರ್ಯಾಕ್ಟರ್ ನಿವಾತ್ಲೆ ಹೋಗ್ತತಿ, ಏನ ಇದಾಗಂಗಿಲ್ಲ.
हे तुमच्या कसल्याही शेतामध्ये चालवण्यासाठी योग्य आहे आणि कमीत कमी मेंटेनन्स, झिरो मेंटेनन्स फाळ आहे, नांगर आहे. त्याचा जास्तीत जास्त शेतकऱ्यांनी वापर करायचा आणि डिझेलची बचत, वेळेची बचत करायची.
ಇದೇನೈತಿ, ಕಮ್ಮಿ ಡೀಸೆಲ್ದಾಗ ಭಾಳ ಲೋಡದು ಏನು ಹತ್ತಂಗಿಲ್ಲ. ಫುಲ್ ನ್ಯೂ ಟೆಕ್ನಾಲಜಿಯಿಂದ ಲಾಂಚ್ ಅಂತ ಹೇಳ್ಬೋದು. ಯಾವ ಬೇಕಾದ ಹೊಲದಾಗ ಗರ್ಸನ್ನು ಏನೈತು ಫುಲ್ ಹೆವಿ ಡ್ಯೂಟಿ ಐತಿ. ಯಾವ ಬೇಕಾದ ಹೊಲದಾಗ ನಡೀತಿ, ಏನೂ ಟೆನ್ಷನ್ ಇಲ್ಲ. ಇವ್ರದ ಎಲ್ಲ ನೀವು ಇದ್ರ ಬಗ್ಗೆ ಎಲ್ಲ ಚೌಕಶಿ ಮಾಡಿ ಹೇಳ್ಬೇಕಂದ್ರೆ ಇಲ್ಲಿ ಐತಿ ನೋಡ್ರಿ ಜೀತ್ ಅಗರೋ ಕರಾಡ. ಇವ್ರ ಮೇನ್ ಬ್ರಾಂಚ್ ವಿಜಾಪುರದಾಗ, ಮೇನ್ ಬ್ರಾಂಚ್ ಕರಾಡದಾಗ ಐತಿ. ಬೇಕಾದ್ರೆ ವಿಜಾಪುರದಾಗ ಒಂದು ಬ್ರಾಂಚ್ ಐತಿ, ಜತ್ದಾಗ ಒಂದು ಬ್ರಾಂಚ್ ಐತಿ. ಬೇಕಾದ್ರೆ ಈ ನಂಬರ್ಗೆ ಫೋನ್ ಹಚ್ಚಿ ಈ ಕಾಲ್ ಮಾಡಿ ನೀವು ಕೇಳ್ಬೋದು, ಎಲ್ಲ ರಿವೈವ್ ತೊಗೋಬೋದು. ಇನ್ನು ಫೈನಲಿ ಇದ್ರದ ಏನು ಮಾಡೋಣ ಅಂದ್ರೆ ರೇಟ ಕೇಳೋಣ ಬರ್ರಿ.
या प्लावचा रेट आपण 1,35,000 रुपये ठेवलेला आहे. तर लवकर बुकिंग केलं तर तुम्हाला डिस्काउंट करू आपण.
ಇದ್ರದ ರೇಟ್ ಏನು ಹೇಳ್ತಾರಂದ್ರೆ 1,35,000 ರೂಪಾಯಿ ಹೇಳ್ತಾರು. ಇಂಗ್ಲೀಷ್ದಾಗ ಅಂದ್ರೆ 1,35,000 ಇದು ಇಂಗ್ಲೀಷ್ದಾಗ ರೇಟ್ ಆತಿ. ಇದು 1,35,000 ರೂಪಾಯಿ ರೇಟ್ ಆತಿ. ನಿಮ್ಗೆ ಏನು ಬಂದ್ರಪ್ಪ ಇಲ್ಲಿ ಜರ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಡಿಸ್ಕೌಂಟ್ ಮಾಡಿ ಕೊಡ್ತಾರು. ಈ ವಿಡಿಯೋ ನಿಮಗೆ ಈ ನೇಗಿಲ್ ಹೆಂಗೆ ಅನಿಸ್ತು ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ಹೊಸ ವಿಡಿಯೋದಿಂದ ಎಲ್ಲರಿಗೂ ಸಿಗ್ತಾನು. ಎಲ್ಲರಿಗೆ ಬಾಯ್, ಗುಡ್ ಬೈ, ಟಾಟಾ.